ಶಿಷ್ಯೆ. ಕಳೆದ ಹತ್ತು ವರ್ಷಗಳಿಂದ ನಾನು ಭರತನಾಟ್ಯ ಕಲೆ ಕಲಿತಿದ್ದೇನೆ. ಈ ವರ್ಷ ಕರ್ಗ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡೀತು, ತುಂಬಾ ಚೆನ್ನಾಗಿತ್ತು. ಕಣ್ ಕಣ್ ತುಂಬ್ಕೊಳಕ್ಕೆ ನಮ್ಗೆ ಎರಡ್ ಕಣ್ ಸಾಲದು. ಈ ಮಹೋತ್ಸವದ ಟೈಮ್ ಅಲ್ಲಿ ನನಗೆ ತಾಯಿ ಸೇವೆ ಮಾಡೋ, ಕರಿಮಾರಿಯಮ್ಮ ಸೇವೆ ಮಾಡೋ, ಮುನೇಶ್ವರ ಸೇವೆ ಮಾಡೋ ಅವಕಾಶ ಕೊಟ್ಟಿದ್ದ ಮಂಡಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ಜೊತೆ ಪ್ರೇರಣಾ ಅಂತ ನನ್ನ ಸ್ನೇಹಿತೆ ಹಾಗೂ ಯೋಶಿತಾ ಅಂತ ನನ್ನ ಸ್ನೇಹಿತೆನೂ ಸಹ ಮಾಡಿದ್ರು. ಈ ಕಲಾವಿದ್ರಿಗೆ ಪ್ರೋತ್ಸಾಹ ಮಾಡದೆ ಕಮ್ಮಿ ಅಂತದ್ರಲ್ಲಿ ನಮ್ಗೂ ಒಂದು ಸ್ಟೇಜ್ ಕೊಟ್ಟು, ಆ, ನೀವು ಬೆಳಿಬೇಕು, ನಮ್ಮ ಏರಿಯಾ ಮಕ್ಳುನು ಅವ್ರ ಕಲೆ ತೋರಿಸ್ಕೋಬೇಕು ಅಂತ ಪ್ರೋತ್ಸಾಹ ಮಾಡಿದವ್ರಿಗೆ, ಮಂಡಳಿಗೆ ಹಾಗೂ ರೇಖಾ ಮೇಡಮ್ಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದ.
ಕರ್ನಾಟಕ ನಾವಿವತ್ತು ಬೆಂಗಳೂರಿನ ರಾಮಮೋಹನಪುರದಲ್ಲಿದ್ದೇವೆ. ತುಂಬಾ ಹಳೆಯ ಏರಿಯಾ ರಾಮಮೋಹನ್ಪುರಂ, ಲಕ್ಷ್ಮೀನಾರಾಯಣಪುರ ಆಗಿರ್ಬೋದು, ಸೊ ಮಲ್ಲೇಶ್ವರಂ, ಶ್ರೀರಾಮ್ಪುರ ಎಲ್ಲ. ಸೊ ಇಲ್ಲಿ ಸುಮಾರು ನಲವತ್ತೆರಡು ವರ್ಷ ವರ್ಷದಿಂದ ಕರ್ಗಾ ಮಹೋತ್ಸವ ತುಂಬಾ ಯಶಸ್ವಿ, ಅದ್ದೂರಿ, ವಿಜೃಂಭಣೆಯಾಗಿ ನಡೀತದೆ. ಶ್ರೀ ಮುನೀಶ್ವರ ಸೇವಾ ಮಂಡಳಿ ವತಿಯಿಂದ ಶ್ರೀ ಶಕ್ತಿದೇವಿ ಕರಿಮಾರಿಯಮ್ಮನವರ ಸನ್ನಿಧಿಯಲ್ಲಿ ಸೊ ನಲವತ್ಮೂರನೇ ವರ್ಷದ ಕರಗ ಮಹೋತ್ಸವ ನಡೀತಾ ಇದೆ. ನಮ್ಮೊಟ್ಟಿಗೆ ಅರ್ಚಕರು ಮತ್ತೆ ದೇವಸ್ಥಾನದ ಹಲವಾರು ಮಹನೀಯರನ್ನ ನಾವು ನೋಡ್ಬೋದು. ನಮ್ಮೊಟ್ಟಿಗೆ ಅರ್ಚಕರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಹೇಳಿ ಸರ್, ಇವತ್ತು
ದಿನ ಗುರುವಾರ ಅಂದ್ರೆ ಹದಿನೇಳನೇ ಹದಿನೇಳನೇ ತಾರೀಕು ಹಾಲಿನ ಕೊಡದ ಉತ್- ಎರಡನೇ ದಿನ ಹಾಲಿನ ಕೊಡ ಆಯಿತು. ಎರಡನೇ ದಿನ ಬಂದು ಶುಕ್ರವಾರ ಅಮ್- ಮೊದಲಿಗೆ ಬೆಳಗ್ಗೆ ಆರು ಗಂಟೆಗೆ ಸರಿಯಾಗಿ ಹಸಿ ಕರ್ಗ ಅಂಬಲಿ ಸೇವೆ ನಡೀತು. ಸಾಯಂಕಾಲ ಏಳುವರೆಗೆ ಸರಿಯಾಗಿ ಹೂವಿನ ಕರಗ ಶುರುವಾಗಿ ರಾತ್ರಿ ಎರಡು ಗಂಟೆವರೆಗೂ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಆಗಿ ನಂತರ ದೇವಸ್ಥಾನದ ಒಳಭಾಗಕ್ಕೆ ಬಂದು ಮಹಾಮಂಗಳಾರತಿ ಎಲ್ಲ ಆಯಿತು. ಇಂದು ಮೂರನೇ ದಿನ ಅನ್ನದಾನವನ್ನ ದೇವಿ ಏರ್ಪಡಿಸಿಕೊಂಡಿದ್ದಾಳೆ. ಸುಮಾರು ಏಳು ಸಾವಿರದಿಂದ ಎಂಟು ಸಾವಿರ ಜನಕ್ಕೆ ಅನ್ನದಾನ ನಡೀತು. ಸ್ವಲ್ಪ ಮಳೆ ಬಂದಿದ್ದ ಕಾರಣ ಸ್ವಲ್ಪ ಹಿಂದೆ ಮುಂದೆ ಆಯಿತು, ಆದ್ರೆ ಎಲ್ಲ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಯಿತು. ಈಗ ಭರತನಾಟ್ಯ ಕಾರ್ಯಕ್ರಮ ಕೂಡ ಮುಕ್ತಾಯ ಆಗಿದೆ. ಈಗ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಬರ್ತಾ ಇರೋದನ್ನ ತಾವು ನೋಡ್ಬೋದು. ಹಾಗೆ ನಾಳೆ ಅಮ್ಮನವರು ಹಾಗೂ ಮುನೇಶ್ವರ ಸ್ವಾಮಿಯ ಒಂದು ಪಲ್ಲಕ್ಕಿ ಉತ್ಸವ ಇರುತ್ತೆ. ದಯವಿಟ್ಟು ಎಲ್ಲಾ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶ್ರೀ ಮುನೇಶ್ವರ ಹಾಗೂ ಶಕ್ತಿದೇವಿ ಕರ್ಮಾರಿಯಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸತೀಶ್ ಅಂತ. ಕಳೆದ ನಲವತ್ಮೂರು ವರ್ಷದಿಂದ ಕಳೆದ ನಲವತ್ಮೂರು ವರ್ಷದಿಂದ ಅದ್ದೂರಿ ಕರಗವನ್ನ ನಾವು ಮಾಡ್ತಾ ಬಂದಿದ್ದೇವೆ. ನಮ್ಮ ಹಿರಿಯರು ತಲಾಂತಲಾಂತರದಿಂದ ನಡೆಸ್ಕೊಂಡ್ ಬಂದಂತಹ ಒಂದು ಕಾರ್ಯಕ್ರಮ ಇದು. ನಾವು ಇದು ನಲವತ್ಮೂರು ಅನ್ನೋದಕ್ಕಿಂತ ಇದು ನೂರಾರು ವರ್ಷದಿಂದ ಬಂದಿರತಕ್ಕಂತ ಒಂದು ದೇವಸ್ಥಾನ ಶ್ರೀ ಮುನೇಶ್ವರ ಸೇವಾ ಮಂಡಳಿ. ಹಾಗೂ ನಾವು ಏನು ನಲವತ್ಮೂರು ಇದ್ದೀವಿ ಅಂದ್ರೆ ಶ್ರೀ ಶಕ್ತಿ ದೇವಿ ಕರ್ಮಾರಿಯಮ್ಮನವರ ಸ್ಥಾಪನೆ ಮಾಡಿ ಕೂಡ ನಾವು ಶ್ರೀ ಮುನೇಶ್ವರ ಸೇವಾ ಮಂಡಳಿ ಹಾಗೂ ಶಕ್ತಿ ದೇವಿ ಕರ್ಮಾರಿಯಮ್ಮನ ಸನ್ನಿಧಿ ಅಂತ ಮಾಡಿಕೊಂಡು ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಬಂದಿದ್ದೀವಿ. ಅದೇ ರೀತಿ ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕರಿಸ್ತಿದ್ದಾರೆ. ಪ್ರತಿ ಒಂದು ಹಬ್ಬಗಳನ್ನು ಅಷ್ಟೇ ಜಾತ್ರೆ ರೂಪದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಶುಕ್ರವಾರ ನಮ್ಮ ದೇವಸ್ಥಾನದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣಗೊಳ್ಳುತ್ತೆ. ಹಾಗೆ ನಮ್ಮ ಈ ಸಂಸ್ಥೆಯಿಂದ ಹಲವಾರು ಸಾಮೂಹಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀವಿ. ಈ ನಲವತ್ತ್ ಮೂರನೇ ವರ್ಷ ವಾರ್ಷಿಕೋತ್ಸವ ಅಂಗವಾಗಿ ನಾವು ಇವತ್ತು ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಕಣ್ಣಿನ ಪರೀಕ್ಷೆ ಮುಂತಾದ ಕಾರ್ಯಕ್ರಮಗಳು. ಜನಪ್ರತಿನಿಧಿಗಳು ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀಯುತ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಬಂದಿದ್ರು. ಹಾಗೆ ನಮ್ಮ ಬಿ ಕೆ ಶಿವರಾಮ್ ಅವರು ಬಂದಿದ್ರು. ಹಾಗೆ ಕೆಲವರು ಚಿತ್ರನಟರು ಬರ್ತಾ ಇರ್ತಾರೆ. ಹಾಗೆ ನಮಗೆ ಹಿರಿಯರು ಬಹಳ ಪ್ರೋತ್ಸಾಹಕರು, ನಮ್ಮ ಸಮಾಜ ಸೇವಕರು ಡಿ ಸುರೇಶ್ ಗೌಡ್ರಿದ್ದಾರೆ, ಮತ್ತೆ ನಮ್ಮ ಗಿರೀಶ್ ಲಕ್ಕಣ್ಣ ಅವರಿದ್ದಾರೆ, ಮಂಜುನಾಥ್ ಅಂತ ಕೌನ್ಸಿಲರ್ಗಳು ಅವರೆಲ್ಲ ಬರ್ತಾರೆ. ಆ ನಮ್ಮ ಚಂದ್ರಕಲಾ ಗಿರೀಶ್ ಲಕ್ಕಣ್ಣನವರು ಅವರು ನಮ್ಮ ಕೌನ್ಸಿಲರ್ ಆಗಿದ್ರು. ಅವರು ಕೂಡ ನಮಗೆ ಬಹಳಷ್ಟು ಸಹಕರಿಸ್ತಾರೆ, ಪ್ರೋತ್ಸಾಹಿಸ್ತಾರೆ. ನಮ್ಮ ಎಲ್ಲಾ ಕಾರ್ಯಕ್ರಮದಲ್ಲೂ ಅವರು ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಸಹಕರಿಸುತ್ತಾ ನಮ್ಮ ಈ ಒಂದು ಯಶಸ್ವಿಗೆ ಅವರು ಕಾರಣಕರ್ತರು. ಹಾಗೂ ನಮ್ಮ ನಗರದ ಹಾಗೂ ಸುತ್ತಮುತ್ತಲಿನ ನಗರದ ಎಲ್ಲಾ ನಮ್ಮ ಗಣ್ಯಾದಿ ಗಣ್ಯಾದಿ ಎಲ್ಲರೂ ನಮಗೆ ಪ್ರೋತ್ಸಾಹಿಸ್ತಾ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಬರಕ್ ಕಾರಣ ಅವರುಗಳು. ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಪ್ರತಿದಿನ ಈ ಒಂದು ನಾಲ್ಕು ಐದು ದಿನ ನಡ್ತಕ್ಕಂತ ಒಂದು ನಮ್ಮ ಪೂಜೆ ಆಗ್ಲಿ, ಅಭಿಷೇಕ ಆಗ್ಲಿ, ಅಲಂಕಾರ ಆಗ್ಲಿ ಬಹಳಷ್ಟು ಎಲ್ಲ ಕಡೆ ಪ್ರಸಿದ್ಧವಾಗಿದೆ. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಭಕ್ತಾದಿಗಳು ಹಾಗೂ ನಾಗ ನಾಗರಿಕರು ನಮ್ಮನ್ನು ಆಶೀರ್ವದಿಸಬೇಕು ಅಂತ.
ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ವಿಶೇಷವಾಗಿ ಐದು ದಿವಸಗಳ ಕಾಲ ನಡೆಯುವಂತ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸಾಕ್ಷಿಯಾದ್ರು ಅಂತಾನೆ ಹೇಳ್ಬೋದು. ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ ಐ ಕರಿಮಾರಿಯಮ್ಮ ದೇವಸ್ಥಾನ ಸಾಕ್ಷಿ ಆಯ್ತು ಅಂತಾನೆ ಹೇಳ್ಬೋದು. ಈ ವರ್ಷ ಹಲವಾರು ಮಹನೀಯರು, ಪ್ರಮುಖವಾಗಿ ರಾಜಕೀಯ ಮುಖಂಡರುಗಳು, ನಾಯಕರುಗಳು, ಸ್ಥಳೀಯ ಶಾಸಕರಾಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತೆ ಕಾರ್ಪೊರೇಟರ್ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಮತ್ತೆ ಅಮ್ಮನವರ ಕೃಪೆಗೆ ಪಾತ್ರರಾದ್ರು. ಎಲ್ಲರೂ ಆಲ್ಮೋಸ್ಟ್ ದೊಡ್ಡ ಮಟ್ಟದ ಒಂದು ಜನಸಮೂಹನೇ ನೋಡ್ಬೋದು. ಆ ನಿಟ್ಟಿನಲ್ಲಿ ನಮ್ಗೆ ಸತೀಶ್ ಅವ್ರು ಮಾಹಿತಿ ಕೊಟ್ರು. ಅದೇ ತರ ಅರ್ಚಕರು ದೇವಸ್ಥಾನದ ಬಗ್ಗೆ ವಿಶೇಷವಾಗಿ ಒಂದು ಶಕ್ತಿ ಪೀಠ ಮತ್ತೆ ದೇವಸ್ಥಾನದ ಒಂದು ಕೈಕರ್ಯಗಳ ಬಗ್ಗೆ ಎಲ್ಲ ವಿಶೇಷವಾಗಿ, ಕೂಲಂಕುಷವಾಗಿ, ವಿಸ್ತಾರವಾಗಿ ನಮ್ಮೊಟ್ಟಿಗೆ ಅಭಿಪ್ರಾಯ ಹಂಚ್ಕೊಂಡ್ರು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ. S S news.